Hi friends, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಸ್ಟ್ರೀಟ್ ಫುಡ್ಡನ್ನು ಮನೆಯಲ್ಲಿ ರುಚಿಯಾಗಿ ಸ್ಪೆಷಲಾಗಿ ನ್ಯೂ ಶೈಲಿಯಲ್ಲಿ ವಡಾಪಾವನ್ನು ಹೇಗೆ ಮಾಡ್ಬೋದಂತ ತೋರಿಸ್ತಾ ಇದ್ದೀನಿ. ಜೊತೆಗೆ ಸ್ಟ್ರೀಟ್ನಲ್ಲಿ ಸಿಗುವಂಥ ಕೆಂಪು ಚಟ್ನಿ ಪುಡಿನೂ ಹಾಗೆ ಗ್ರೀನ್ ಚಟ್ನಿ ಪುಡಿನೂ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಇದನ್ನು ಎಲ್ಲರೂ ಇಷ್ಟಪಡ್ತೀರಾ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ವಿಡಿಯೋನ ಫುಲ್ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಬಾಯಲ್ಲಿ ನೀರು ಬರ್ತಿರ್ಬೋದಲ್ವಾ? ಬನ್ನಿ ಬನ್ನಿ, ಮತ್ತೆ ಏಕೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ವಡಾಪಾವ್ಗೆ ತುಂಬ ಟೇಸ್ಟ್ ಕೊಡೋದಂದರೆ ಮೊದಲಿಗೆ ಅದ್ರ ಜೊತೆ ಕೆಂಪು ಚಟ್ನಿ ಪುಡಿ ಇರಬೇಕಾಗುತ್ತೆ. ಸೊ ಹಾಗಾಗಿ ಅದನ್ನು ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ. ಮೊದಲು ಒಂದು ಎಣ್ಣೆಯನ್ನು ಕಾಯ್ದಕ್ಕಿಟ್ಟಿದ್ದೆ. ಅದಕ್ಕೆ ನಾನು ಒಂದು 10ರಿಂದ 15 ಎಸಳು ಬೆಳ್ಳುಳ್ಳಿಯನ್ನು ಫ್ರೈ ಮಾಡಿ ಇಟ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿಗೆ ಹಾಕಬೇಕು, ಇಲ್ಲಾಂದ್ರೆ ಬ್ಲಾಸ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ಒಂದು ಕಪ್ಪಿನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಟೀ ಸ್ಪೂನ್ದಷ್ಟು ಅರಿಶಿಣದ ಪುಡಿ, 1 ಟೀ ಸ್ಪೂನ್ನಷ್ಟು ಅಜ್ವಾಯಿನ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಟೇಬಲ್ ಸ್ಪೂನ್ದಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಹಾಕಿ ಚೆನ್ನಾಗಿ ಈ ಹದದಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬ ಗಟ್ಟಿ ನೀರು ಬರೋದು, ತುಂಬ ಅಳುಕಾಗಿರ್ಬೋದು, ಈ ಥರ ಮೀಡಿಯಮ್ ಕನ್ಸಿಸ್ಟೆನ್ಸಿ ಇರಬೇಕು. ಇದನ್ನು ನಾನು ಎಣ್ಣೆ ಕಾಯ್ದಕ್ಕಿಟ್ಟಿದ್ದೆ. ಅದಕ್ಕೆ ನಾನು ಈಗ ಖಾರ ಬೂಂದಿ ಹೇಗೆ ಮಾಡ್ತೀವಲ್ಲ ಯೂಸ್ವಲಿ ನಾವು ಅದೇ ಥರ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಇದನ್ನು ಯೂಸ್ ಮಾಡಿ ನಾನು ಚಟ್ನಿ ಪುಡಿನ ರೆಡಿ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿ. ಮೊದಲೇದಾಗಿ ಖಾರ ಬೂಂದಿಯನ್ನು ಈ ಥರ ಕಲ್ಲಿನಲ್ಲಿ ಹಾಕಿ ಪುಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನಾನು 1 ಟೀ ಸ್ಪೂನ್ದಷ್ಟು ಕೆಂಪು ಖಾರದ ಪುಡಿ ಹಾಗೆ ಫ್ರೈ ಮಾಡಿ ಇಟ್ಕೊಂಡಂಥ ಬೆಳ್ಳುಳ್ಳಿಯನ್ನು ಹಾಕಿ ಚೆನ್ನಾಗಿ ಕುಟ್ಟಿದರೆ ಈ ಥರ ಕೆಂಪು ಚಟ್ನಿ ರೆಡಿಯಾಗುತ್ತೆ. ನೆಕ್ಸ್ಟ್ ಇಲ್ಲಿ ಗ್ರೀನ್ ಚಟ್ನಿ ಹೇಗೆ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿಕಾಯಿ ಸ್ವಲ್ಪ ಒಂದು 5ರಿಂದ 6 ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ರೆಡಿ ಮಾಡಿಕೊಂಡ್ರೆ ಗ್ರೀನ್ ಚಟ್ನಿ ರೆಡಿ ಆಯಿತು. ಇವಾಗ ವಡ ಮಾಡೋದಕ್ಕೆ ನಾನು ಸ್ಟಫಿಂಗನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಿರೋದು ಇಲ್ಲಿ ಬಿಗ್ ಸೈಜ್ನ 2 ಆಲೂಗಡ್ಡೆಯನ್ನು ಸಾಫ್ಟಾಗಿ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಹಿಂಗೆ ಹಾಕಿ ಆಮೇಲೆ ಅದಕ್ಕೆ 1 ಟೀ ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕಿ ನೆಕ್ಸ್ಟ್ ನಾವೇನು ಬಾಯ್ಲ್ ಮಾಡಿ ಇಟ್ಕೊಂಡಂಥ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಲೂಗಡ್ಡೆ ತುಂಬ ಸಾಫ್ಟಾಗಿ ಬೆಂದಿರಬೇಕು, ಅಂದರೆ ತುಂಬ ಟೇಸ್ಟಿಯಾಗಿ ಕೊಡುತ್ತೆ. ಈ ಥರ ನಾನು ಮ್ಯಾಶ್ ಮಾಡಿದ ಮೇಲೆ ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಟೇಬಲ್ ಸ್ಪೂನ್ದಷ್ಟು ಕೆಂಪು ಖಾರದ ಪುಡಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಗ್ರೀನ್ ಚಿಲ್ಲಿಯನ್ನು ಯೂಸ್ ಮಾಡಿಲ್ಲ. ಕೊನೆಯದಾಗಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಜಸ್ಟ್ ಅದರದ್ದು ಅರೋಮಾ ಚೆನ್ನಾಗಿ ಬರುತ್ತೆ ಅಂತೇಳಿ ಲಾಸ್ಟಿಗೆ ನಾನು ಆ್ಯಡ್ ಮಾಡಿದ್ದು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿನಿಂದ ಗಾರ್ನಿಷ್ ಮಾಡಿದರೆ ಸ್ಟಫಿಂಗು ರೆಡಿ ಆಯಿತು. ಇವಾಗ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಆಮೇಲೆ ಈ ಥರ ಬಾಲ್ ಸೈಜಲ್ಲಿ ನಾನು ಚೆನ್ನಾಗಿ ಬಾಲ್ ಥರ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಎಷ್ಟಿದೆ ಅದಷ್ಟು ಮಾಡಿಟ್ಕೊಂಡಿದ್ದೀನಿ. ಇಲ್ಲ ಆಲ್ಮೋಸ್ಟ್ ನಂದು ಒಂದು 10 ಬಾಲ್ಸ್ ರೆಡಿಯಾಗಿದೆ. ನೆಕ್ಸ್ಟ್ ನಾ ಇಲ್ಲಿ ನೋಡ್ಬೋದು ಯಾವ ಥರ ಮಾಡ್ಬೋದು ಅಂತ ತೋರಿಸ್ತಾ ಇದ್ದಿದ್ದು ಹೊಸ ಶೈಲಿಯಲ್ಲಿ ಅಂತ ಹೇಳ್ಬೋದು. ಪಾವನ್ನ ಈ ಥರ ಕಟ್ ಮಾಡಿ ಅದಕ್ಕೆ ಗ್ರೀನ್ ಚಟ್ನಿಯನ್ನು ಹಾಕಿದ್ದೆ. ಅದಾದಮೇಲೆ ಏನೋ ರೆಡಿ ಮಾಡ್ಕೊಂಡಂಥ ಆಲೂಗಡ್ಡೆದು ಬಾಲನ್ನು ಇಟ್ಟು ಆಮೇಲೆ ಕೆಂಪು ಚಟ್ನಿ ಇಟ್ಟು ಏನೈತಲ್ಲ ಸೇಮ್ ಇದೇ ನಾವು ಪಾವನ್ನು ನಾವೇನೋ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಬೇಸನ್ದು ಕಡಲೆ ಹಿಟ್ಟಿಂದ ಪೇಸ್ಟ್ ಒಳಗೆ ಎದ್ದಕ್ಕೆಸಿ ಇದನ್ನೇ ನಾನು ಡೀಪ್ ಫ್ರೈ ಮಾಡ್ತೀನಿ. ಇದು ತುಂಬ ಟೇಸ್ಟಿಯಾಗಿ ಡಿಫ್ರೆಂಟಾಗಿ ಬಂದಿದೆ. ಒಂದ್ಸತಿ ಈ ಮೆಥಡಲ್ಲೂ ಟ್ರೈ ಮಾಡಿ ನೋಡ್ಬೋದು, ತುಂಬ ಟೇಸ್ಟಿಯಾಗಿ ಬಂದಿದೆ. ಒಂಥರ ಕ್ರಿಸ್ಪಿನೆಸ್ ಇರೋದರಿಂದ ಅದ್ರ ಜೊತೆಗೆ ಕೆಂಪು ಚಟ್ನಿ ಮತ್ತು ಗ್ರೀನ್ ಚಟ್ನಿನೂ ಆ್ಯಡ್ ಮಾಡೋದರಿಂದ ಅದರದ್ದು ಅರೋಮಾ ತುಂಬ ಟೇಸ್ಟಿಯಾಗಿ ಬಂದಿದೆ. ಸೊ ಹಾಗಾಗಿ ಟ್ರೈ ಮಾಡಿ ನೋಡಿ. ಅದ್ರ ಜೊತೆಗೆ ಗ್ರೀನ್ ಚಿಲ್ಲಿನೂ ನಾನು ಫ್ರೈ ಮಾಡಿ ಇಟ್ಕೋತಾ ಇದ್ದೀನಿ. ಗ್ರೀನ್ ಚಿಲ್ಲಿನೂ ಹಾಗೆ ಮುಂದ್ಗಡೆ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡ್ರೆ ಅದು ಬ್ಲಾಸ್ಟ್ ಆಗೋದ್ರೆ, ಇಲ್ಲಾಂದರೆ ಸಿಡಿಯುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಗ್ರೀನ್ ಚಟ್ನಿ ಇರ್ಬೋದು ಅಥವಾ ಗಾರ್ಲಿಕನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಆಮೇಲೆ ನಾನು ಈ ಥರ ಏನದು ಫ್ರೈ ಮಾಡಿ ಇಟ್ಕೊಂಡಂಥ ಬಾಲನ್ನು ಈ ಥರ ಕಟ್ ಮಾಡಿ ನೀವು ಗ್ರೀನ್ ಚಟ್ನಿ ಕೆಂಪು ಚಟ್ನಿ ಪುಡಿನ ಹಾಕಿ ನೀವು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಇದು ತುಂಬ ಸ್ಪೈಸಿ ಆಗಿದೆ, ದೊಡ್ಡವ್ರು ತುಂಬಾ ಇಷ್ಟಪಡ್ತಾರೆ. ಬಟ್ ಚಿಕ್ಕ ಮಕ್ಕಳಿಗೆ ಹೇಗೆ ಮಾಡೋಂತ ಅದನ್ನು ತೋರಿಸ್ತೀನಿ ನಾನು. ಈ ಥರ ಗ್ರೀನ್ ಚಟ್ನಿ ಮತ್ತು ಕೆಂಪು ಚಟ್ನಿ ಪುಡಿ ಜೊತೆ ಮತ್ತು ಈ ಥರ ಫ್ರೈ ಮಾಡ್ಕೊಂಡಂಥ ಹಸಿಮೆಣ್ಸಿನ್ಕಾಯಿ ಸರ್ವ್ ಮಾಡಿದ್ರೆ ವಾವ್, ಸೂಪರಾಗಿ ಬರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಲೇಬೇಕು ಅಂತ ಹೇಳ್ತೀನಿ, ಅಷ್ಟು ಟೇಸ್ಟಿಯಾಗಿ ಬಂದಿದೆ. ನೆಕ್ಸ್ಟ್ ಇನ್ನೊಂದು ಯೂಸ್ವಲಿ ಎಲ್ಲರೂ ಮಾಡುವಂಥ ಸ್ಟ್ರೀಟ್ ಫುಡ್ನಲ್ಲಿ ವಡಾಪಾವ್ನ ಹೇಗೆ ಮಾಡ್ತಾರೆ ಅದು ತೋರಿಸ್ತಾ ಇದ್ದೀನಿ. ಆಲೂಗಡ್ಡೆ ಬಾಲ್ಸನ್ನು ಏನು ಬೇಸನ್ ಪೇಸ್ಟ್ ಒಳಗೆ ಎದ್ಕಿಸಿ ನಾವು ಡೀಪ್ ಫ್ರೈಯನ್ನು ಮಾಡಬೇಕು. ಡೀಪ್ ಫ್ರೈ ಮಾಡಿದಂಥ ಆಲೂಗಡ್ಡೆದು ಏನು ವಡ ಇರುತ್ತಲ್ವ, ಅದನ್ನು ನಾವು ಪಾವಲ್ಲಿ ಕಟ್ ಮಾಡಿ ನಾವು ಅದನ್ನು ಒಳಗಡೆ ಇಟ್ಟು ನೆಕ್ಸ್ಟ್ ನೀವು ಅದಕ್ಕೆ ಕೆಂಪು ಚಟ್ನಿ ಅಥವಾ ನೀವು ಗ್ರೀನ್ ಚಟ್ನಿನ ಅಪ್ಲೈ ಮಾಡಿ ಕೊಡ್ಬೋದು. ಇಲ್ಲ ಮಕ್ಕಳಿದ್ರೆ ನೀವು ಸಾದಾಗಿ ಈ ಥರ ಪಾವನ್ನು ಕಟ್ ಮಾಡಿ ಅದರೊಳಗೆ ನೀವು ನಾನು ಫ್ರೈ ಮಾಡಿ ಇಟ್ಕೊಂಡಂಥ ವಡಾದಲ್ಲಿ ನಾನು ಹಸಿಮೆಣಸಿಗೆ ಯೂಸ್ ಮಾಡಿಲ್ಲ, ಹಾಗಾಗಿ ಬರೀ ಜಸ್ಟ್ ಕೆಂಪು ಪುಡಿಯನ್ನು ಯೂಸ್ ಮಾಡೋದರಿಂದ ಜಾಸ್ತಿ ಖಾರ ಇರಲ್ಲ, ಮಕ್ಕಳಿಗೆ ಆರಾಮಾಗಿ ನೀವು ಕೊಡ್ಬೋದು. ಈ ಕೆಂಪು ಚಟ್ನಿ ಪುಡಿಯೊಳಲ್ಲಿ ಖಾರ ಇರೋದಿಲ್ಲ, ಯಾಕಂದರೆ ಇಲ್ಲಿ ಬೂಂದೆನ ಫ್ರೈ ಮಾಡಿ ಹಾಕಿರ್ತೀವಲ್ಲ, ಹಾಗಾಗಿ ಖಾರ ಬೂಂದೆ ಇರೋದ್ರಿಂದ ಟೇಸ್ಟ್ ಕೊಡುತ್ತೆ, ಜೊತೆಗೆ ಖಾರ ಜಾಸ್ತಿ ಅನಿಸಲ್ಲ, ನೋಡೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ಬಾಯಿಗೆ ರುಚಿ ತುಂಬಾ ಚೆನ್ನಾಗಿರುತ್ತೆ, ನಾಲಿಗೆಗೆ ಹೇಳಿ ಮಾಡಿಸಿದಂಥ ಟೇಸ್ಟ್ ಅಂತ ಹೇಳ್ಬೋದು. ಮೇಲೆ ಈ ಥರ ಖಾರ ಬೂಂದೆನ ಹಾಕಿದರೆ ಮಕ್ಕಳಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದರಲ್ಲಿ ನೀವು ಗ್ರೀನ್ ಚಟ್ನಿ ಜೊತೆ ನೀವು ಪುದೀನ ಚಟ್ನಿನೂ ಯೂಸ್ ಮಾಡ್ಬೋದು, ಅದನ್ನು ಆಪ್ಷನಲ್, ಬಟ್ ಆ ಫ್ಲೇವರ್ ಇದರಲ್ಲಿ ಮ್ಯಾಚ್ ಆಗಲ್ಲ ಅಂತೇಳಿ ನಾನು ಜಸ್ಟ್ ಕೊತ್ತಂಬರಿ ಸೊಪ್ಪನ್ನು ಬಳಸಿದ್ದೀನಿ. ಈ ಥರ ಮಾಡಿ ನಿಮ್ಮ ಮಕ್ಕಳಿಗೆ ಸರ್ವ್ ಮಾಡ್ಬೋದು. ಇಲ್ಲ ನಿಮ್ಗೆ ತುಂಬ ಸ್ಪೈಸಿಯಾಗಿ ಬೇಕಂದರೆ ನೀವು ಮೊದಲಿಗೆ ತೋರಿಸಿದ್ನೆಲ್ಲ ಆ ಥರ ನೀವು ಮಾಡಿ ತಿನ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಎವ್ರಿ ಟೈಮ್ ಹೊರಗಡೆಯಿಂದ vada pav ತೊಗೊಂಬಂದು ತಿನ್ನೋಕ್ಕಿಂತ ಮನೆಯಲ್ಲಿ ಡಿಫ್ರೆಂಟಾಗಿ ಮತ್ತು ಟೇಸ್ಟಿಯಾಗಿ ಹಾಗೆ ಆರೋಗ್ಯ ದೃಷ್ಟಿಯಿಂದ ಮನೆಯಲ್ಲಿ ನೀವು ಫ್ರೈ ಮಾಡಿದಂಥ ಐಟಮ್ ತಿನ್ನೋದ್ರಿಂದ ಸ್ವಲ್ಪ ಆರೋಗ್ಯಕರವಾಗಿರುತ್ತೆ ಅಂತ ಹೇಳ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸ್ಬೋದು. ಮತ್ತೆ ಒಂದು ಸ್ಪೆಷಲ್ ಆದ ವಿಡಿಯೋ ಜೊತೆಗೆ ಸಿಗ್ತೀನಿ. Thank you for watching.